ಸರ್ ಇದು ನೀವು ಹೇಳಿ ಸರ್, ನಾಟಿ ಮಾಡಿದ್ದು ಯಾವಾಗ ಅಂತ ಇದು ಒಂಚೂರು ಡೇಟ್.
ಮೇ ತಿಂಗಳು ನಾಟಿ ಮಾಡಿದ್ದು.
May, June, July, August, September, August ಇದು ಈಗ ಸೆಪ್ಟೆಂಬರ್ ಫಸ್ಟ್ ವೀಕ್ ಇದೆ. ಈ ಗಿಡ ಎಲ್ಲ ಫುಲ್ಲು ಒಂದೇ ಕಲರ್ ಇದೆ ಸರ್. ಈಗ ಈಗೇನು ನಾವೇನು ಸಾವಯವ ಗೊಬ್ಬರ ಕೊಟ್ಟಿದ್ವಿ, ಅದು ಹಾಕಿದ್ಮೇಲಂತೂ ತುಂಬ ಚೆನ್ನಾಗಿ ಬಂದೈತೆ.
ಹ್ಞೂ ಹ್ಞೂ ಹ್ಞೂ
ಗಿಡಗಳೆಲ್ಲ ಕೂತೋಗಿತ್ತಲ್ಲ, ಅದೆಲ್ಲ ಡೆವಲಪ್ ಆಗುತ್ತೆ.
ಹಾಂ
ಇದು ಡೆವಲಪ್ ಆಗಿರೋದು ಒಂದು ಗಿಡ ತೋರಿಸ್ತೀನಿ ಇಲ್ಲಿ ನೋಡಿ, ಎರಡು ಎಲೆ ಮೂರು ಎಲೆ ಚೇಂಜ್ ಆಗಿರೋಂಥದ್ದು ಇದು.
ಹ್ಞೂ
ಪ್ರತಿ ತೋಟ ಗಿಡದಲ್ಲಿ ಮೂರು ಮೂರು ಎಲೆ ಚೇಂಜ್ ಆಗಿದೆ.
ಹ್ಞೂ
ಆ ಕಡೆ ಒಂದು ವಿಡಿಯೋ ಅಲ್ಲಿ ಇಟ್ಕೊಂಬತ್ತೀನಿ, ಅಲ್ಲಿಗೆ ಹೋಗಿಲ್ವಲ್ಲ ನೋಡಿ, ಹನಿ ಸ್ಟಾರ್ಟ್ ಆಗೋಯ್ತು. ಸಂಜೆ ಹಿಂಗೇನಾ ನೋಡಿ ನೋಡಿ ಸರ್, ಮೂರು ಎರಡು ಎಲೆ ಚೇಂಜ್ ಆಗಿ ಮೂರನೇ ಎಲೆ ಬರ್ತಾಯಿದೆ, ಕರೆಕ್ಟಾಗಿದೆ ಅದು.
ಹ್ಞೂ ಹ್ಞೂ ಹ್ಞೂ
ಇದು ಶೀತ ಆಗಿ ಅಲ್ವ ಸರ್ ನಿಂತೋಗಿದೆ, ಇದು ಕಳೆ ಬೆಳೆದು ಶೀತ ಆಗಿ ಆಮೇಲೆ ನಿಂತೋಗಿತ್ತು, ಈಗೆಲ್ಲ ಫುಲ್ ಚೇಂಜ್ ಆಗಿದೆ.
ಹೌದು, ಬ್ರಷ್ ಕಟ್ರಲ್ಲಿ ಹೊಡೆದ್ಮೇಲೆ
ಹಾಂ, ಇದು ಇದು ಎರಡು ಒಟ್ಟಿಗೆನೆ ನಾಟಿ ಮಾಡಿರೋದು ನಾಟಿ ಮಾಡಿರೋದು ಬಟ್ ಇದು ಶೀತ ಆಗಿ ಈ ಥರ ಆಗಿರ್ತಕ್ಕಂಥದ್ದು.
ನಾಟಿ ಮಾಡಿದ್ದು. ಹೌದು. ಹ್ಞೂ
ನೋಡಿ, ಇಲ್ಲಿಂದ ಈಚೆಗೆ ಸ್ವಲ್ಪ ಚೇಂಜಸ್ ಇದೆ, ಎಲ್ಲ ನೀರು ಕಡಿಮೆ ಇರೋದ್ರಿಂದ ಶೀತ ತುಂಬ ಚೇಂಜಸ್ ಇದೆ ಇದು.
ಹ್ಞೂ ಹ್ಞೂ ಅಲ್ಲೂ ಅಲ್ಲೂ ನೀರು ನಿಂತ್ಕೊಳ್ಳಲ್ಲ ಎಲ್ಲುವೆ.
ಹಾಂ, ಬಟ್ ಈಗ ನೀರು ಬಸ್ತೋಯ್ತೈತೆ. ಇದು ತೆಂಗು ನೋಡಿ ಸರ್, ಇದು ಹ್ಯಾಂಡಿಕ್ರಾಫ್ಟ್ ಆಗಿ ಗೊಬ್ಬರ ಕೊಟ್ಮೇಲೆ ಫುಲ್ ಇದು ಕೂಡ ಚೇಂಜ್ ಆಗಿದೆ ಇದು ತೆಂಗು.
ಹಾಂ, ಹೌದು.
ಅಲ್ಲಿ ದುಂಬಿಗಳಿರ್ತವೆ ಅಣ್ಣ, ದುಂಬಿಗಳು ನೋಡ್ಕೊಳ್ಳಿ, ಯಾರು ದುಂಬಿ ಗುಂಬಿದೆ ಅದೇನು ಆ ಥರ ಏನು ಆಗ ಹಿಂದೆ ಅದೆಲ್ಲ ಕ್ಲೀನ್ ಮಾಡ್ತಿದ್ದೋ, ಈಗ ಯಾರು ಕ್ಲೀನ್ ಮಾಡಲ್ಲ.
ಹಾಂ, ಮಾಡಲ್ಲ. ಹ್ಞೂ ಹ್ಞೂ ಚೆನ್ನಾಗಿರುತ್ತೆ.
ಈ ಥರ ಸುತ್ತ ಬಿಡ್ಸ್ಕೊಂಡ್ರೆ ದುಂಬಿ ಹೊಡೆದೈತಾ ಏನು ಅಂತ ಎಲ್ಲ ನೋಡ್ಕೋಬೋದು.
ನೋಡ್ಕೊಬೋದು. ಇಲ್ಲ, ನಾನು ಚೆತ್ತ ಹೊಡೆದಾದ್ಮೇಲೆ ಹುಡುಗ ತಗೊಂಬಂದ್ರೆ ನೋಡ್ಕೊಂಡು.
ಹಾಂ, ಅದನ್ನು ಇನ್ನು ಚೂರು ದೂರಕ್ಕೆ ಹಾಕೊಳ್ಳಿ, ಇದನ್ನು ತುಂಬ ಒತ್ತಿಗೆ ಹಾಕ್ಬೇಡಿ, ತೋಟಗಳು ಹೊಡಿತವೆ, ಚೂರು ದೂರಕ್ಕೆ ಹಾಕೊಳ್ಳಿ.
ಹ್ಞೂ ಹ್ಞೂ.
ಇದು ಸ್ವಲ್ಪ ಸಿಗಾಟೋಕ ರೋಗ ಇದೆ ಸರ್, ಇದೇ ಒಂದು ಇದನ್ನು ಔಷಧಿ ಹೇಳ್ತೀನಿ, ಅದು ಕೆಳಗಡೆ ಎಲೆಗಳು ಸ್ಪ್ರೇ ಮಾಡ್ಕೊಂಡ್ರೆ ಸಾಕು
ಹ್ಞೂ ಹ್ಞೂ ಈ ರೋಗ ಜಾಸ್ತಿ ಆಗುತ್ತಾ?
ಸರ್. ಇಲ್ಲ, ಬಿಸಿಲು ಬಂದರೆ ಹೊರಟೋಗುತ್ತೆ ಸರ್ ಅದು, ಬಿಸಿಲು ಬಂದರೆ
ಹ್ಞೂ ಏನು ಬ ಗಿಡನೇ ಒಟ್ಟೋಗಂಗಿಲ್ಲಲ್ಲ.
ಹ್ಞೂ ಗಿಡ ಏನು ಹೋಗಲ್ಲ ಸರ್ ಅದು, ಬಿಸಿಲು ಬಂದರೆ ಹೋಗುತ್ತೆ ಅದು. ಈ ಈ ಮೋಡದಲ್ಲಿ ಕಾಮನಾಗಿ ಬರ್ತದೆ ಅದು.
ಸರಿ. ಏ ಒಂದು ಒಂದು ಹಿಂಗೆ ಹಿಂಗೆ ಎರಡು
V R organic nursery farm, K R Nagar, double nine zero two zero three eight nine three one. ನಮ್ಮಲ್ಲಿಂದ ಬಾಳೆ ಗಿಡಗಳನ್ನ ಖರೀದಿ ಮಾಡಿದರು. ಇದು ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ
ಎಲ್ಲೋ.
ನೋಡಿ ಸರ್. ಅದು ಈ ಈ ಗಿಡ ನೋಡಿ ಸರ್, ತುಂಬ ಚೇಂಜಸ್ ಬಂದಿದೆ ಗೊಬ್ಬರ ಕೊಟ್ಟ ಮೇಲೆ.
ಹ್ಞೂ ಹ್ಞೂ
ಇದು ಫುಲ್ ಎಲ್ಲ ಚೇಂಜಸ್ ಆಗಿ ಚೆನ್ನಾಗಿ ಡೆವಲಪ್ ಆಗಿದೆ.
ಇದೆಲ್ಲ ಹಂಗೆ ನುಡ್ಕೊಂಡ್ಬಿಟ್ಟಿತ್ತು.
ಹಾಂ, ನೋಡ್ಕೊಂಬಿಡುತ್ತೆ ಈಗೆಲ್ಲ.
ಈ ಮೂರನೇ ಎಲೆ.
ಹಾಂ ಹಾಂ ಚೆನ್ನಾಗಿ ಬರ್ತಾಯಿದೆ ಇದೆಲ್ಲ ಫುಲ್ ಚೆನ್ನಾಗಿ ಬರ್ತಾಯಿದೆ.